Tumkuru ಜಿಲ್ಲೆಯಲ್ಲಿ ಇನ್ನೂ ಕೂಡ ಮೌಢ್ಯಾಚರಣೆ ಜೀವಂತ ಆಗಿದೆ. ಗಮನಿಸ್ತಾ ಹೋಗೋದಾದ್ರೆ ಮಗು ಹಾಗೇನೆ ಬಾಣಂತಿಯನ್ನ ಊರಿಂದ ಹೊರಗಿಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗೊಲ್ಲರಹಟ್ಟಿಯಲ್ಲಿ ಮೌಢ್ಯಾಚರಣೆ ಮುಂದುವರೆದಿದೆ. ಶಿರಾ ತಾಲೂಕಿನ ಕುಂಟನಹಟ್ಟಿ ಗೊಲ್ಲರಹಟ್ಟಿ ಗ್ರಾಮ ಇದು. ಹಸುಗೂಸು ಹಾಗೇನೆ ಬಾಣಂತಿಯನ್ನ ಊರಿಂದ ಆಚೆಗೆ ಗ್ರಾಮಸ್ಥರು ಇರಿಸಿದ್ದಾರೆ. ಹಾಗಾದ್ರೆ ಇನ್ನು ಮೌಢ್ಯಾಚರಣೆ ನಿಂತಿಲ್ವಾ ನಮ್ಮ ಸಮಾಜದಲ್ಲಿ ಎನ್ನುವಂಥ ಪ್ರಶ್ನೆ ಪದೇ ಪದೇ ಹುಟ್ಟುತ್ತೆ. ತುಮಕೂರಿನಲ್ಲಿ ಇದೇ ರೀತಿಯಾದಂಥ ಘಟನೆ ನಡೀತಾ ಇರೋದು ಇದೇ ಮೊದಲೇನಲ್ಲ. ಕಳೆದ ಕೆಲ ದಿನಗಳ ಹಿಂದೆ ತುಮಕೂರಿನಲ್ಲಿ ಇದೇ ರೀತಿಯಾದಂಥ ಒಂದು ಘಟನೆ ನಡೆದಿತ್ತು.
ಮುಂದೆ ಬಂದು
ಮೌಢ್ಯಾಚರಣೆಯಿಂದ ಪುಟ್ಟ ಕಂದಮ್ಮ, ಏನೂ ಅರಿಯದ ಪುಟ್ಟ ಕಂದಮ್ಮ ಬಲಿಯಾಗಿತ್ತು. ಕೆಲ ದಿನಗಳ ಹಿಂದಷ್ಟೇ ಆಗಿರುವಂಥ ಘಟನೆ ಇದು. ಮಗು ಹಾಗೇನೆ ಬಾಣಂತಿಯನ್ನ ಊರಿಂದ ಹೊರಗಿಡ್ತಾರೆ. ಆ ಸಂದರ್ಭದಲ್ಲಿ ಕಳೆದ ಹಳೆ ಘಟನೆಯ ಬಗ್ಗೆ ನಾನು ಹೇಳ್ತಾ ಇರೋದು. ಮಗು ಮತ್ತು ಬಾಣಂತಿಯನ್ನ ಊರಿಂದ ಹೊರಗಡೆ ಇಡ್ತಾರೆ ಒಂದು ಗುಡಿಸಲಲ್ಲಿ. ಮಗುವಿಗೆ ವಿಪರೀತ ಶೀತ ಆಗುತ್ತೆ. ಆ ಮಗುವನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆ ಸಂದರ್ಭದಲ್ಲಿ ಮಗು ಸಾವನ್ನಪ್ಪುತ್ತೆ, ಪುಟ್ಟ ಕಂದಮ್ಮ ಸಾವನ್ನಪ್ಪುತ್ತೆ. ಮೌಢ್ಯಕ್ಕೆ ಒಂದು ಬಲಿಯಾಗಿದೆ. ಅಲ್ಲಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರು. ಆದ್ರೆ ಅಂಥದ್ದೇ ಮತ್ತೊಂದು ಘಟನೆ ಈಗ ಬೆಳಕಿಗೆ ಬರ್ತಾ ಇದೆ. ವಿಷಯ ತಿಳಿತಾ ಇದ್ದಂತೆ ಗ್ರಾಮಕ್ಕೆ ಜೆಎಂಎಫ್ಸಿ ನ್ಯಾಯಾಧೀಶರು ಭೇಟಿ ಕೊಟ್ಟಿದ್ದಾರೆ. ಬಾಣಂತಿ ಮಗುವನ್ನ ವಾಪಸ್ ಮನೆಗೆ ನ್ಯಾಯಾಧೀಶರು ಸೇರಿಸಿದ್ದಾರೆ. ದೂರು ಆಧರಿಸಿ ಭೇಟಿ ನೀಡಿದ್ರು ನ್ಯಾಯಾಧೀಶರಾದಂಥ ಗೀತಾಂಜಲಿ ಅವರು. ಗ್ರಾಮದಲ್ಲಿ ಮೌಢ್ಯದ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಕೂಡ ನ್ಯಾಯಾಧೀಶರು ಮಾಡಿದ್ದಾರೆ. ಘಟನೆ ಮರುಕಳಿಸಿದ್ರೆ ಕೇಸ್ ದಾಖಲಿಸುವ ಎಚ್ಚರಿಕೆಯನ್ನು ಕೂಡ ಇಲ್ಲಿ ನ್ಯಾಯಾಧೀಶರು ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸದ್ಯ ಈ ಘಟನೆ ಬಗ್ಗೆ ಮಾಹಿತಿ ತಿಳಿತಾ ಇದ್ದಂತೆ, ಮಾಹಿತಿ ಗೊತ್ತಾಗ್ತಾ ಇದ್ದಂತೆ ಸ್ವತಃ ಕೋರ್ಟ್ನ ನ್ಯಾಯಾಧೀಶರೇ ಅಲ್ಲಿಗೆ ಬರ್ತಾರೆ. ಬಾಣಂತಿ ಹಾಗೇನೆ ಮಗುವನ್ನ ವಾಪಸ್ ಮನೆ ಕರ್ಕೊಂಡು ಹೋಗ್ತಾರೆ. ಮನೆ ಕರ್ಕೊಂಡು ಹೋಗಿ ಮನೆಯವರಿಗೆ ಈ ಮೌಢ್ಯಾಚರಣೆಯ ಬಗ್ಗೆ ಹೇಳ್ತಾರೆ, ತಿಳಿ ಹೇಳ್ತಾರೆ. ಈ ರೀತಿಯಾಗಿ ಇನ್ನೊಮ್ಮೆ ಎಲ್ಲಾದ್ರೂ ಗುಡಿಸಲಲ್ಲಿ ಹಾಕಿದ್ರೆ ಬಾಣಂತಿ ಹಾಗೇನೆ ಮಗುವನ್ನ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಭಕ್ತಿಯಿಂದ ಪೂಜೆ ಮಾಡಿ. ಮೂಢನಂಬಿಕೆ ಇಟ್ಕೊಂಡ್ರೆ ನಾಳೆ ನೀವು ಈ ತರ ಸಫರ್ ಆಗ್ತೀರಾ ಅಷ್ಟೇ.
ಆ ಬಳಿಕ ವಾಪಸ್ ಮನೆಗೆ ತಂದು ಬಿಟ್ಟಿದ್ದಾರೆ ಬಾಣಂತಿ ಹಾಗೇನೆ ಮಗುವನ್ನು.
ಹಾ, ಎಷ್ಟ್ ಜನಗಳಲ್ಲಿ ಹೋಗಿದ್ದೀರಾ? ಯಾರು ಹೋಗಿದ್ದೀರಾ? ಡಿಗ್ರಿ ಯಾರು ಮಾಡಿದ್ದು? ಯಾರು ಬನ್ನಿ ಇಲ್ಲಿ. ಸ್ತ್ರೀಯನ್ನೆಲ್ಲ ಸಪೋರ್ಟ್ ಮಾಡ್ತೀರಾ? ಹೇಳ್ಬೇಕಲ್ವಾ? ಹಾ, ನೀವು ಮುಂದೆ ಬಂದು ಈ ತರ ಸಪೋರ್ಟ್ ಮಾಡಿಲ್ಲ ಅಂದ್ರೆ ನೀವ್ ಹೆಣ್ಮಗು, ಆ ಎಷ್ಟು ಜನ ಮಕ್ಕಳು ಸತ್ತಿದ್ದಾರೆ ಗೊತ್ತಿದ್ಯಾ ನಿಮ್ಗೆಲ್ಲಾರ್ಗು? ಯಾಕೆ ನೀವು ಹೆಂಗಸ್ರು ಇದಕ್ಕೆಲ್ಲ ಇದ್ ಮಾಡ್ತಿದ್ದೀರಾ? ಆ ದೊಡ್ಡವ್ರು ಹೇಳ್ತಾರೆ, ಬಟ್ ನೀವು ಸಂಪ್ರ
ಮಾಹಿತಿ ಕೊಡ್ತಾರೆ ನಮ್ಮ ತುಮಕೂರು ಜಿಲ್ಲೆಯ ಪ್ರತಿನಿಧಿ ಯೋಗೀಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ತುಮಕೂರು ಯೋಗೀಶ್, ಗಮನಿಸ್ತಾ ಹೋಗೋದಾದ್ರೆ ಗೊಲ್ಲರಹಟ್ಟಿಯಲ್ಲಿ ಈ ಹಿಂದೆಯೂ ಕೂಡ ಇಂಥದ್ದೇ ಒಂದು ಘಟನೆ ಬೆಳಕಿಗೆ ಬಂದಿತ್ತು. ಅಲ್ಲಿ ಮಗು ಸಾವನ್ನಪ್ಪಿತ್ತು. ಅದಾದ್ಮೇಲೆ ಅಧಿಕಾರಿಗಳು ಅಲ್ಲಿ ಭೇಟಿ ಕೊಟ್ಟು ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿನ ಜನರು ಇನ್ನೂ ಎಚ್ಚೆತ್ಕೊಂಡಿಲ್ವಾ ಇದೇ ವಿಚಾರವಾಗಿ ಅಂತ?
ಸಂಪತ್ತು, ತುಮಕೂರು ಜಿಲ್ಲೆಯಲ್ಲಿ ಈ ಈ ರೀತಿಯ ಪ್ರಕರಣ ದಿನೇ ದಿನೇ ಕಂಡು ಬರ್ತಾ ಇದೆ. ಯಾಕಂದ್ರೆ ಒಂದು ಮಗು ಸಾವಿನ ಪ್ರಕರಣದ ನಂತರ ಕೂಡ ತುಮಕೂರಿನ ಗುಬ್ಬಿ, ಚೇಳೂರು, ಶಿರಾ ಈ ಭಾಗದಲ್ಲಿ ಸಾಕಷ್ಟು ಒಂದು ಮೂರ್ನಾಲ್ಕು ಪ್ರಕರಣ ಕಂಡು ಬಂದಿತ್ತು. ಈಗ ಮತ್ತೊಂದು ಪ್ರಕರಣ ತುಮಕೂರು ಜಿಲ್ಲೆಯಲ್ಲಿ ಕಂಡು ಬಂದಿದ್ದು ಶಿರಾ ತಾಲೂಕ ತಾಲೂಕಿನಲ್ಲಿ. ಆ ಶಿರಾ ತಾಲೂಕಿನ ಕುಂಟನಹಳ್ಳಿ ಒಂದು ಗೊಲ್ಲರಹಟ್ಟಿಯಲ್ಲಿ ಒಂದು ಘಟನೆ ಬೆಳಕಿಗೆ ಬಂದಿದೆ. ಯಾಕಂದ್ರೆ ಗ್ರಾಮಸ್ಥರು ಅಲ್ಲಿದ್ದಂತ ಕೆಲವು ಸ್ಥಳೀಯರು ಆ ಈ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಖುದ್ದು ನೇರವಾಗಿ ಆ ಗ್ರಾಮಕ್ಕೆ ಭೇಟಿ ನೀಡಿದಂತ J M C J M F C ನ್ಯಾಯಾಲಯದ ಆ ನ್ಯಾಯಾಧೀಶರಾದ ಗೀತಾಂಜಲಿ ಅವರು ಭೇಟಿ ಕೊಟ್ಟು ನೋಡಿದಾಗ ಆ ಒಂದು ಪ್ರಕರಣದ ಮಗು ಒಂದು ಆ ವರ್ಷದ ಒಂದು ತಿಂಗಳ ಮಗು ಮತ್ತು ಬಾಣಂತಿ ಹೊರಗಡೆ ಇರೋದು ಆ ಗೊತ್ತಾಗಿದೆ, ಊರಿಂದ ಹೊರಗಡೆ ಇರೋದು. ಅದಾದ ತಕ್ಷಣ ಆ ಅಲ್ಲಿದ್ದ ಗ್ರಾಮಸ್ಥರನ್ನ ಸೇರಿಸಿ ಅಲ್ಲಿ ಈ ಬಗ್ಗೆ ಒಂದು ಜಾಗೃತಿಯನ್ನು ಕೂಡ ಮೂಡಿಸಿದ್ದಾರೆ. ಜಾಗೃತಿ ಮೂಡಿಸಿ ಮಗು ಮತ್ತು ಬಾಣಂತಿಯನ್ನ ಆ ಮನೆಗೆ ಸೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂದ್ರೆ ಆ ಈ ಒಂದು ಪ್ರಕರಣದ ಆದ ನಂತರ ಈ ತರದ ಕಾನೂನು ಯಾವ ರೀತಿ ಇದೆ, ಕಾನೂನು ಯಾವ ರೀತಿ ಶಿಕ್ಷೆ ಕೊಡುತ್ತೆ, ಜನರು ಯಾ ಹೇಗಿರಬೇಕು ಮತ್ತೆ ಮಗು ಮತ್ತು ಬಾಣಂತಿನ ಹೇಗೆ ನೋಡ್ಕೊಬೇಕು ಅನ್ನೋ ಅರಿವನ್ನು ಕೂಡ ಅಲ್ಲಿ ಗ್ರಾಮಸ್ಥರಿಗೆ ಕೊಟ್ಟಿದ್ದಾರೆ. ಸದ್ಯದಲ್ಲಿ ಗ್ರಾಮಸ್ಥರು ಈ ಎಲ್ಲವನ್ನು ಒಪ್ಕೊಂಡಿದ್ದಾರೆ. ಅಂದ್ರೆ ಏನು ನ್ಯಾಯಾಧೀಶ ಇದ್ರು ಅನ್ನೋ ಕಾರಣಕ್ಕೆ ಬಹುಶಃ ಒಪ್ಕೊಂಡಿರ್ಬೋದು. ಆದ್ರೆ ಇನ್ನೂ ಜಾಗೃತಿ ಅನ್ನೋದು ಇನ್ನೂ ಬೇಕಾಗುತ್ತೆ ಯಾಕೆ ಜನರಲ್ಲಿ. ಯಾಕಂದ್ರೆ ಯಾವುದೋ ಒಂದು ಊರಲ್ಲಿ ಈ ತರದೊಂದು ಪ್ರಕರಣ ಆದ ತಕ್ಷಣ ಅಲ್ಲಿಯ ಜನರು ಒಂದಷ್ಟು ಆ ಮಾಧ್ಯಮಗಳಲ್ಲಿ ಮತ್ತೆ ಈ ತರ ಹೊರಗಡೆ ಗೊತ್ತಾದಾಗ ಅಷ್ಟೇ ಎಚ್ಚೆತ್ಕೋತಾರೆ. ಹೋದಂತೆ ಆ ಗ್ರಾಮಸ್ಥರು ಯಥಾಸ್ಥಿತಿ ತಮ್ಮ ಸಂಪ್ರದಾಯವನ್ನ, ಮೂಢನಂಬಿಕೆಯನ್ನ, ಮೌಢ್ಯತೆಯನ್ನ ಮುಂದುವರ್ಸ್ಕೊಂಡು ಬರ್ತಾ ಇರ್ ಬರ್ತಾನೆ ಇರ್ತಾರೆ. ಕೆಲವರು ಗೊತ್ತಾಗೋದಿಲ್ಲ, ಇನ್ ಕೆಲವರು ಗೊತ್ತಿದ್ರು ಮೌನವಾಗಿ ಇದ್ದಾರೆ. ಮತ್ತೆ ಇರ್ತಕ್ಕಂಥ ಮುಖಂಡರು ಕೂಡ ಜಾಗೃತಿ ಮೂಡಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ಅವ್ರು ಬಂದು ಹೋದಂತ ಸಮಯದಲ್ಲಿ ಮಾತ್ರ ಆ ಜನಾಂಗದವರು, ಸಮುದಾಯದವರು ಒಂದಷ್ಟು ಮಾತನ್ನ ಆಲಿಸ್ತಾರೆ. ಯಥಾ ಪ್ರಕಾರ ಅದಾದ ನಂತರ ಇಂದಿನಂತೆ ಸಹಜವಾಗಿ ಈ ಒಂದು ಆ ಸಂಪ್ರದಾಯ ನಡ್ಕೊಂಡು ಹೋಗುತ್ತೆ. ಈಗೇನು ತುಮಕೂರು ಜಿಲ್ಲೆಯಲ್ಲಿ ಈ ತರದ ಹಲವಾರು ಪ್ರಕರಣ ಘಟಿಸ್ತಾ ಇದೆ. ಈಗ ಒಂದಷ್ಟು ನೇರವಾಗಿ ನ್ಯಾಯಾಧೀಶರು, ವಕೀಲರು ನೇರವಾಗಿ ಈ ಒಂದು ಪ್ರಕರಣದಲ್ಲಿ ಬಂದು ಜಾಗೃತಿ ಮೂಡಿಸ್ತಿರೋದ್ರಿಂದ ಒಂದಷ್ಟು ಜಾಗೃತಿ ಮೂಡ್ತಿದೆ ಅನ್ನೋದು ಆ ಗ್ರಾಮಸ್ಥರು ಮತ್ತು ಏನು ಸಮುದಾಯ ಮುಖಂಡರು ಎರಡು ಹೇಳ್ಕೊಂಡ್ರು ಕೂಡ ಈ ತರದ ಪ್ರಕರಣ ದಿನನಿತ್ಯ ಆ ಒಂದಲ್ಲ ಒಂದು ಗ್ರಾಮದಲ್ಲಿ ಕಾಣಿಸ್ಕೊತಾ ಇದೆ.
Okay
ಹಾಗಾಗಿ ಇದಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಏನು ಅದನ್ನ ಜಾಗೃತಿ ಮೂಡಿಸಿದ್ರೆ ಇಂಥ ಆ ಮೌಢ್ಯತೆಯನ್ನ ನಿವಾರಿಸೋದಕ್ಕೆ ಸಾಧ್ಯ ಅನ್ನೋದು ಆ ಗೊತ್ತಾಗುತ್ತೆ. ಅಂದ್ರೆ ಜಿಲ್ಲಾಡಳಿತ ಯಾವಾಗಲೂ ಇಂಥ ಪ್ರಕರಣ ನೋಡ್ಕೊಳಕ್ಕೆ ಸಾಧ್ಯ ಸಾಕಷ್ಟು ಕೆಲಸ ಇರುತ್ತೆ. ಅದರ ನಡುವೆ ಜನರು ಕೂಡ ಒಂದಷ್ಟು ಜಾಗೃತರಾಗಿ ಆ ಹಳ್ಳಿಗಳಲ್ಲಿ ತಾವಿರ್ತಕ್ಕಂಥ ಸ್ಥಳಗಳಲ್ಲಿ ಒಂದಷ್ಟು ಜಾಗೃತಿ ಆದ್ರೆ ಮಾತ್ರ ಇಂಥ ಆ ಮೌಢ್ಯತೆಯನ್ನ ದೂರ ಮಾಡೋದಕ್ಕೆ ಸಾಧ್ಯ ಆಗನ್ನೋದು ಆಗುತ್ತೆ ಅನ್ನೋದು ಈಗಿನ ವಿದ್ಯಾವಂತರ ಅಭಿಪ್ರಾಯ.
okay
ಕೆಲವೊಂದ್ಸಾರಿ ಈ ಮೌಢ್ಯತೆಯಿಂದಾಗಿ ವಿದ್ಯಾವಂತರು ಕೂಡ ಏನೂ ಮಾಡದಂತ ಸ್ಥಿತಿಲಿ ಇರ್ತಾರೆ. ಯಾಕಂದ್ರೆ ಹಿರಿಯರು ಇರ್ತಾರೆ, ಅವ್ರನ್ನ ಅವ್ರನ್ನ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಕೂಡ ಆಗುತ್ತೆ.
okay
ಇದೆಲ್ಲವನ್ನೂ ಆಗ್ಬೇಕಂದ್ರೆ ಒಂದು ಜಾಗೃತಿ ಅಷ್ಟೇ ಆಗ್ಬೇಕಾಗಿರೋದೊಂದು ಅಲ್ಲಿ ಸಮುದಾಯದಲ್ಲಿ ಇರ್ತಕ್ಕಂಥ ಕೇಳಿ ಬರ್ತಕ್ಕಂಥ ಮಾತು. ಸಂಪತ್.
Thank you Yogish ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ತುಮಕೂರು ಜಿಲ್ಲೆಯಲ್ಲಿ ಆಗಿರುವಂತಹ ಘಟನೆ ಇದು. ಮೌಢ್ಯಾಚರಣೆ ಇನ್ನೂ ಜೀವಂತ ಆಗಿದೆ ಅನ್ನುವಂಥದ್ದಕ್ಕೆ ಈ ಘಟನೆಯೇ ಸಾಕ್ಷಿ. ಶಿರಾ ತಾಲೂಕಿನ ಕುಂಟನಹಟ್ಟಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ. ಬಾಣಂತಿ ಹಾಗೇನೆ ಹಸುಗೂಸನ್ನ ಊರಾಚೆಗೆ ಇಟ್ಟಿದ್ರು ಗ್ರಾಮಸ್ಥರು. ಆ ಊ ಒಂದು ಸಣ್ಣ ಗುಡಿಸಲು ಕಟ್ಟಿ ಊರಾಚೆ ಆ ಬಾಣಂತಿ ಹಸ್ ಆ ಪುಟ್ಟ ಮಗು ಇರಬೇಕಿತ್ತು. ಇದೇ ರೀತಿಯಾದಂಥ ಘಟನೆ ತುಮಕೂರು ಜಿಲ್ಲೆಯ ಸಾಕಷ್ಟು ಕಡೆಗಳಲ್ಲಿ ಕಂಡು ಬಂದಿದೆ. ಈ ಹಿಂದೆ ತುಮಕೂರು ಜಿಲ್ಲೆಯ ಗೊಲ್ಲರಹಟ್ಟಿಯಲ್ಲಿ ಇದೇ ರೀತಿಯಾದಂಥ ಪ್ರಕರಣ ಬೆಳಕಿಗೆ ಬಂದಿತ್ತು. ಪಾಪ ಹಸುಗೂಸು ವಿಪರೀತ ಶೀತದಿಂದ ಮೃತಪಟ್ಟಿತ್ತು. ಕುಟುಂಬಸ್ಥರ ಮೂಢನಂಬಿಕೆ ಎನ್ ಎಷ್ಟರ ಮಟ್ಟಿಗೆ ಇದೆ ಗಮನಿಸ್ತಾ ಹೋಗೋದಾದರೆ, ಅಲ್ಲಿ ಆ ಸಂದರ್ಭದಲ್ಲಿ ಈ ಹಿಂದಿನ ಘಟನೆಯಲ್ಲಿ ಒಂದು ತಿಂಗಳ ಪುಟ್ಟ ಕಂದಮ್ಮ ಮೃತಪಟ್ಟಿತ್ತು. ಸದ್ಯ ಈ ಅಧಿಕಾರಿಗಳು ಅಥವಾ ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇದೆ. ಈ ವಿಷಯ ತಿಳಿತಾ ಇದ್ದಂತೆ ಸ್ವತಃ ನ್ಯಾಯಾಧೀಶರು ಭೇಟಿ ಕೊಟ್ಟಿದ್ದಾರೆ.
ಎಲ್ಲ ಕಾನೂನು ಕ್ರಮ ತಗೊಳ್ಬೇಕು.
ಹಾಕ್ಬೇಕು, ನೀರು ಹಾಕ್ಕೊಂಡು ಒಳಗಡೆ ಹೋಗಿ ಕರ್ಕೊಂಡು ಹೋಗ್ತೀವಿ.
ಹಂಗೆಲ್ಲ
ಇವತ್ತಿರ್ಲಿ, ನಾಳೆ ನಮ್ಮ ಶಾಸ್ತ್ರನೆಲ್ಲ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗ್ತೀವಿ.
ನೋಡಿ, ಇವರು ತಾವರೆಕೆರೆ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ನಾನು ನಿಮ್ಮ ಒಳ್ಳೇದು ಕೇಳ್ತಾ ಇದ್ದೀನಿ.
ಹ್ಞೂ.
ಈಗ ನಿಮ್ ಮನೇಲಿ ಎಲ್ರ ಮೇಲೂ ಕೇಸ್ ಆಗ್ಬೇಕಾ, ಇಲ್ಲ ಮನೆ ಒಳಗಡೆ ಕರ್ಕೊಂಡು ಹೋಗ್ತೀರಾ?
ನಾಳೆ ಈಗ ಸ್ನಾನ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಕೇಳ್ಬಾ ಇಲ್ಲಿ, ಹೋಗಿ ಸುಮ್ಮನೆ ಹೋಗು.
ಯಾರು ಸ್ನಾನ ಮಾಡಿಲ್ಲ.
ಆಯ್ತು, ಹೋಗಿ. ಆಯ್ತು, ಇಟ್ಕೊಂಡ್ರ. ಹಾ, ಯಾರ್ ಮನೆಯವ್ರು ಯಾರಿದ್ದಾರೆ?
ಅದು ಮಾಡಲ್ಲ ಸರ್, ನಾಳೆ ಹೋಗ್ತೀವಿ, ಬಿಡಲ್ಲ ನಮ್ದು ಅದೇನು.
ಅದ್ ಖಾಲಿ ಮಾಡ್ಸಿ. ಇಲ್ಲ ಬಮ್ಮ.
ಏ, ಹೇಳತ್ತ ಕೇಳು, ಕೇಸ್ ಮಾಡಿಬಿಟ್ರೆ ನೆಕ್ಸ್ಟ್ ಟೈಮ್ ಹೇಳ್ತಾ ಬಾ ಇಲ್ಲಿ ಹೋಗು.
ನೀರ ನಾವು ಹಾಕ್ಕೊಂಡು ನಾವು ಹಸರು.
ನೋಡಿ, ನಮಸ್ಕಾರ. ನೀವೀಗ ಕ- ಒಳಗಡೆ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಎಲ್ರೂನು ನಾನು ನಿಮ್ ಮೇಲೆ ಎಲ್ಲ ಕಾನೂನು ಕ್ರಮ ತಗೊಳ್ಬೇಕು.
ನಾಳೆ ಯಾಕೆ ಹಾಕೊಂತೀವಿ ಸ್ವಾಮಿ, ಕರ್ಕೊಂತೀವಿ ನಾಳೆ. ಇದು ಇಟ್ಕೊಳ್ಳಲ್ಲ. ಹಾಕ್ಬೇಕು, ನೀರು ಹಾಕ್ಕೊಂಡು ಒಳಗಡೆ ಹೋಗಿ.
ಹಂಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.